ಎಲ್ಲರಿಗೂ ಹೇಗಿದ್ದೀರಿ ಎಲ್ಲರೂ? ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಅಸ್ಸಲಾಮು ಅಲೈಕುಮ್. ಇವತ್ತು ನೋಡಿ ಪೆಲಕಾಯಿ ತೊಗೊಂಡು ಬಂದಿದ್ದೀನಿ. ಒಂದು ಪೆಲಕಾಯಿ ಮರದಲ್ಲಿತ್ತು, ಅದರಲ್ಲಿ ಅರ್ಧ ಯಾರಿಗೋ ಕೊಟ್ಟಿದ್ದೀನಿ, ಅರ್ಧ ತೊಗೊಂಡು ಬಂದಿದ್ದು. ಬಂದುಬಿಟ್ಟು ಪೆಲಕಾಯಿ ಗಟ್ಟಿ ಮಾಡುವಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಇದರದ್ದೊಂದು ಪೆಲಕಾಯಿ ಗಟ್ಟಿ ಮಾಡುವ, ಪೆಲಕಾಯಿ ಅಡ್ಡಿ, ಪೆಲಕಾಯಿ ಗಟ್ಟಿ ಅಂತೆಲ್ಲ ಹೇಳ್ತಾರಲ್ಲ, ಅದು ಮ್ಯಾಂಗ್ಳೂರು ಸೈಡಲ್ಲಿ ಫೇಮಸ್ ಅದು. ಇವತ್ತು ಮಾಡ್ತಾಯಿದ್ದೀನಿ ನಾನು. ಇದು ಕೊನೆಯ ಫಲ ನಮ್ಮದು ಲಾಸ್ಟ್ ಆಗಿದೆ ಮರದಲ್ಲಿ, ಇದೊಂದೇ ಉಳಿದಿದ್ದು. ಇನ್ನು ಇದನ್ನು ಕ್ಲೀನ್ ಮಾಡ್ತಾ ಇರ್ತೀನಿ. ನೋಡಿ, ಪೆಲಕಾಯನ್ನು ಚೆನ್ನಾಗಿ ಇದು ಕ್ಲೀನ್ ಮಾಡಿ ತಂದಿದ್ದೀನಿ. ಈ ಥರ ಅದರದ್ದು ಪುಳ್ಳಿಗೆಲ್ಲಿದ್ದರೆ ತೆಗಿಬೇಕು, ಅದು ನ್ಯಾರು ನ್ಯಾರಾಗಿ ಸಿಗುತ್ತೆ, ಅದಕ್ಕೋಸ್ಕರ ಅದು ಹಾಕಲಿಕ್ಕಿಲ್ಲ. ಮತ್ತು ಇದನ್ನು ಕೂಡ ಒಳಗಡೆ ಬೀಜ ಎಲ್ಲ ಇರುತ್ತೆ, ಅದು ಕೂಡ ಕ್ಲೀನ್ ಮಾಡಲಿಕ್ಕಿರುತ್ತೆ. ಇದು ಈಗ ಮಳೆಗಾಲದಲ್ಲಿ ಜಾಸ್ತಿ ನೀರು ಕುಡಿಯುತ್ತೆ, ಹಾಗಾಗಿ ತಿನ್ನೋದಕ್ಕೆ ಆಗೋದಿಲ್ಲ, ಸಿಹಿ ಇರುತ್ತೆ, ಸ್ವಲ್ಪ ಚಪ್ಪೆ ಚಪ್ಪನೆ ಇರುತ್ತೆ ಕೆಲವು ಪೆಲಕಾಯಿ. ಹಲಸಿನ ಹಣ್ಣು ಇದು ಸ್ವಲ್ಪ ಈಗ ತಿನ್ನೋದಕ್ಕೆ ಕಷ್ಟ, ಅದಕ್ಕೋಸ್ಕರ ಇದು ಪೆಲಕಾಯಿ ಗಟ್ಟಿ ಮಾಡಿ ತಿಂದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಾಡುವಂತ ಹೇಳಿ ನಾನು ಹೊರಟಿದ್ದೀನಿ. ಈಗ ಇದಕ್ಕೆ ನಾನು 2 ಲೋಟಷ್ಟು ಬಾಯ್ಲ್ಡ್ ರೈಸನ್ನು ತೊಗೊಂಡಿದ್ದೀನಿ. ಬೆಳಿಗ್ಗೆ ನಾನು ನೆನೆ ಹಾಕಿದ್ದೆ. ಇದನ್ನು ಕೂಡ ಮಿಕ್ಸರ್ಗೆ ಹಾಕಿ ರುಬ್ಬಬೇಕು. ಆಮೇಲೆ ರುಬ್ಬುವಾಗ ನೀರು ಹಾಕಲಿಕ್ಕಿಲ್ಲ, ಬೇಕಿದ್ದರೆ ಮಾತ್ರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಬೆಲ್ಲ ಒಂದು 1/4 ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದು ರುಬ್ಬಿ ಆದಮೇಲೆ ಮಿಕ್ಸ್ ಮಾಡೋದಕ್ಕೆ ಇದು ರುಬ್ಬುವಾಗ ಮಿಕ್ಸರ್ಗೆ ಹಾಕುವಾಗ ಇದನ್ನು ಸ್ವಲ್ಪ ತುರಿದ ತೆಂಗಿನಕಾಯನ್ನು ಹಾಕಬೇಕು. ಇದು ಕಟ್ ಮಾಡಿಟ್ಟ ತೆಂಗಿನಕಾಯಿ ಫ್ರೈ ಮಾಡಿ ಕೂಡ ಹಾಕ್ಬೋದು, ಹೀಗೇನೂ ಹಾಕ್ಬೋದು. ಮೊದಲಿಗೆ ಮಿಕ್ಸರ್ಗೆ ನಾನು ಪೆಲಕಾಯಿಯನ್ನು ಮತ್ತು ಇದನ್ನು ರೈಸನ್ನು ಹಾಕಿ ರುಬ್ಬುವ. ನಾನು ಮಿಕ್ಸರ್ಗೆ ಹಾಕಿದ್ದೀನಿ ರೈಸ್ ಮತ್ತು ಪೆಲಕಾಯನ್ನು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕು, ಯಾಕೆಂದರೆ ಗಟ್ಟಿಯಾಗುತ್ತೆ ಅದು, ಅದಕ್ಕೋಸ್ಕರ. ನೋಡಿ, 2 ಬ್ಯಾಚನ್ನು ಕೂಡ ರುಬ್ಕೊಂಡು ಬಂದಿದ್ದೀನಿ. ಜಾಸ್ತಿ ನೈಸಾಗಿ ರುಬ್ಬಲಿಕ್ಕಿಲ್ಲ, ತರ್ತರಿಯಾಗಿ ರುಬ್ಬಿದರೆ ಸಾಕು. ಹಾಕ್ತಾಯಿದ್ದೀನಿ ನಾನು. ನೋಡಿ, ಸ್ವಲ್ಪ ಪೆಲಕಾಯನ್ನು ಕಟ್ ಮಾಡಿಟ್ಟಿದ್ದೀನಿ. ಆಮೇಲೆ ತೆಂಗಿನಕಾಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ರುಚಿಗೆ ಉಪ್ಪು ಕೂಡ ಹಾಕಿದ್ದೀನಿ. ಇನ್ನು ಮಿಕ್ಸ್ ಮಾಡಿ ಇನ್ನು ಪೆಲಕಾಯಿ ಗಟ್ಟಿ ರೆಡಿ ಮಾಡುವ. ಒಂದು ಎಲೆಯಲ್ಲಿ ಮಾಡೋದು, ತೆಕ್ಕಿ ಎಲೆ ಇರುತ್ತೆ ನೋಡಿ, ಸಾಗುಡಿ ಎಲೆ, ಅದರಲ್ಲಿ ಮಾಡ್ತಾಯಿದ್ದೀನಿ ನಾನು. ನೋಡಿ, ಈ ಥರ ತೆಕ್ಕಿ ಎಲೆ ತೊಗೊಂಡಿದ್ದೀನಿ ನಾನು. ಇದು ತೆಕ್ಕಿ ಎಲೆ ಅಂತ ಹೇಳೋದು ನಾವು, ಬೇರೆ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ. ಇದರಲ್ಲಿ ಹಾಕಿ ಈ ಥರ ಮಡಚಿ, ಈ ಥರ ಮಡಿಸ್ಬೇಕು ನೋಡಿ. ಈ ಥರ ಮಡಚಿಬಿಟ್ಟು ಈ ಥರ ಇಡುವ, ಆಯಿತಾ. ಇನ್ನು ಬೇಯಬೇಕು. ಗ್ಯಾಸನ್ನು ಆನ್ ಮಾಡಿದ್ದೀನಿ, ಬೇಯಬೇಕು. ಎಲ್ಲವನ್ನು ಮಾಡಿ ಇಡ್ತಾಯಿದ್ದೀನಿ ನಾನು. ಎಲ್ಲವನ್ನು ಮಡಚಿಟ್ಟಿದ್ದೀನಿ. ಇನ್ನು ಇದರ ಬಾಯನ್ನು ಮುಚ್ಚಿಬಿಟ್ಟು ಒಂದು 20 ನಿಮಿಷ ಬೇಯಿಸುವ ಇದನ್ನು. ನೋಡಿ, ಇದು ಬೆಂದಿದೆ, ಸಾಕು. ಒಂದು 20 ನಿಮಿಷ ಆಯಿತು, ಚೆನ್ನಾಗಿ ಬೆಂದಿದೆ ಕೂಡ. ಇನ್ನು ಸ್ವಲ್ಪ ತಣ್ಣಗಾಗಲಿ, ಇದು ತಣ್ಣಗಾದ ಮೇಲೆ ತೋರಿಸ್ತೇನೆ. ನೋಡಿ, ನಮ್ಮ <clears throat> ಪೆಲಕಾಯಿ ಅಡ್ಡೆ ರೆಡಿ ಆಯಿತು. ಅಂದರೆ ಹಲಸಿನ ಎಲೆದ್ದು ಕಡುಬು ಗಟ್ಟಿ ರೆಡಿಯಾಗಿದೆ. ನೋಡಿ, ತುಂಬ ಚೆನ್ನಾಗಾಗುತ್ತೆ ನೋಡಿ.
ಬಿಸಿ ಉಂಟು ಮಾತ್ರ, ಸ್ವಲ್ಪ ತಣ್ಣಗಾಗಬೇಕು ತಿನ್ನಬೇಕಂದ್ರೆ. ನಾನು ವೀಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಕೊಡಿ, ವೀಡಿಯೋ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವ್ರು ಕೂಡ ನೋಡಿಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.